ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ತುಂಬ ಜನರಿಗೆ ಮನೆಗೆ ಬೇಕಾದಷ್ಟು ಒಂದು ಯಾವುದೇ ಅಡಿಗೆಗೆ ಬೇಕಾದ ಬೇಕಾಗುವಂಥ ಪದಾರ್ಥಗಳನ್ನು ಮನೆಯಲ್ಲೇ ತಯಾರು ಮಾಡಬಹುದಾ ಅಂತ ಒಂದು ಕ್ವಶನ್ ಇರ್ತದೆ. ಖಂಡಿತವಾಗಿಯೂ ಮಾಡಬಹುದು. ಮುಖ್ಯವಾಗಿ ಬೇಕಾಗುವಂಥದ್ದು ಮನೆಯಲ್ಲಿ ಕಾಯಿಮೆಣಸು. ಪ್ರತಿಯೊಬ್ಬರು ಇದನ್ನು ಪೇಟೆಯಿಂದ ತರಲೇಬೇಕಾಗ್ತದೆ, ಮನೆಯಲ್ಲಿ ಇಲ್ಲ ಅಂದರೆ. ಮನೆಯಲ್ಲೇ ನೀವು ಏನು ಕಾಯಿಮೆಣಸು ಮಾಡಲು ಈಸಿ, ಒಂದು ಗ್ರೋ ಬ್ಯಾಗ್ ಬ್ಯಾಗಲ್ಲೇ ಯಾವ ರೀತಿ ಮಾಡಬಹುದು, ಸುಲಭವಾಗಿ ಇದರ ಗಿಡವನ್ನು ಗ್ರೋ ಮಾಡಬಹುದು, ಇದರ ಲೈಫ್ ಎಷ್ಟು, ಯಾವ ರೀತಿ ಇದನ್ನು ಬೆಳೆಸಬೇಕು, ಎಷ್ಟು ಸಮಯದಲ್ಲಿ ಫಸಲು ಸಿಗ್ತದೆ ಅಂತ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಇಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ನೋಡುವ ಯಾವ ರೀತಿ ನಾವು ಮಾಡ್ತಾ ಇದ್ದೇವೆ. ಮೊತ್ತ ಮೊದಲನೇದಾಗಿ ಈ ಸೈಜಿನ ಈ ಸೈಜಿನ ಇದು ಇಪ್ಪತ್ತು ಗುಣಿಸು ಇಪ್ಪತ್ತು ಸೈಜ್ ಗ್ರೋ ಬ್ಯಾಗ್. ಇಂಥ ಗ್ರೋ ಬ್ಯಾಗಲ್ಲಿ ನಾವು ಸರಿ ಪ್ರಮಾಣದಲ್ಲಿ ಕೊಕ್ಕೋಪೀಟ್, ಮಣ್ಣು ಹಾಗೂ ಕಂಪೋಸ್ಟು ಇವು ಮೂರನ್ನು ಸರಿ ಪ್ರಮಾಣದಲ್ಲಿ ಬೆರೆಸಬೇಕು. ಮಣ್ಣು ಕೆಂಪು ಮಣ್ಣು, ಕಪ್ಪು ಮಣ್ಣು, ಯಾವ ರೀತಿಯ ಮಣ್ಣು ಆಗ್ತದೆ. ತುಂಬ ಜನರ ಕ್ವಶನ್ ಇದು ಕೂಡ ಇರ್ತದೆ. ಅದಕ್ಕೋಸ್ಕರ ಮಣ್ಣು ಯಾವುದೇ ನಡೀತದೆ. ಒಂದು ಪಾಲು ಮಣ್ಣು, ಒಂದು ಪಾಲು ಕೊಕ್ಕೋಪೀಟ್, ಒಂದು ಪಾಲು ಕಂಪೋಸ್ಟ್, ಇವುಗಳು ಸಮ ಪ್ರಮಾಣದಲ್ಲಿ ಇರಬೇಕು. ಆನಂತರ ಕೆಲವರಿಗೆ ಕಂಪೋಸ್ಟು ಅವೈಲಬಲ್ ಆಗುವುದಿಲ್ಲ, ಕೊಕ್ಕೋಪೀಟ್ ಸಿಗುವುದಿಲ್ಲ, ಅಂಥವ್ರು ಏನು ಮಾಡಬಹುದು? ಖಂಡಿತವಾಗಿಯೂ ಅಂಥವರು ಸುಡುಮಣ್ಣು, ಹಳ್ಳಿಗಳಲ್ಲಿ ಆದರೆ ತಮಗೆ ಸುಡುಮಣ್ಣು ಸಿಗ್ತದೆ, ಅಥವಾ ಒಳ್ಳೆಯ ಕೆಲವೊಂದು ಆಗ್ರೋ ಶಾಪ್ಗಳಲ್ಲಿ ಹೋದರೂ ಅಲ್ಲಿ ತಮಗೆ ಈ ಕಂಪೋಸ್ಟ್ ಸಿಗ್ತದೆ. ಅದನ್ನು ಉಪಯೋಗಿಸಿ ಇದನ್ನು ಇಂಥ ಗಿಡಗಳನ್ನು ಸ್ಟಾರ್ಟ್ ಮಾಡಬಹುದು ತಾವು. ಅದೇ ರೀತಿ ಇದನ್ನು ಬೆಳೆಸಲು ಮುಖ್ಯವಾಗಿ ಇದರ ಸೀಡ್ ನೀವು ಏನು ಹಾಕ್ತೀರಿ ಬೀಜಗಳನ್ನು ಮೊಳಕೆ ಬರಲು, ಅದು ಡೈರೆಕ್ಟಾಗಿ ಅದರಲ್ಲಿ ಮೊಳಕೆ ಬರಿಸಬಹುದು. ಅದು ಹಾಗೆ ಮಾಡುವುದರಿಂದ ಅವುಗಳ ಮೊಳಕೆ ಬರುವುದು ಅತ್ಯಲ್ಪ. ಯಾಕೆಂದರೆ ತುಂಬ ಜನರಿಗೆ ಇದರ ಅನುಭವ ಆಗಿರಲಿಕ್ಕೆ ಸಾಕು, ಹಾಕಿದಂಥ ಬೀಜಗಳು ಮೊಳಕೆ ಒಡೆಯುವುದೇ ಇಲ್ಲ. ಅದಕ್ಕೋಸ್ಕರ ನಾವು ಅದಕ್ಕೂ ಒಂದು ಸುಲಭ ರೀತಿಯ ಉಪಾಯ ಇದೆ. ಒಂದು ಟಿಶ್ಯೂ ಪೇಪರಲ್ಲಿ, ತೆಳು ಟಿಶ್ಯೂ ಪೇಪರಲ್ಲಿ ಸ್ವಲ್ಪ ಬೀಜವನ್ನು ಹರಡಿ ಅವನ್ನು ಒದ್ದೆ ಮಾಡಿ, ನೀರಿನಿಂದ ಕಂಪ್ಲೀಟ್ ಒದ್ದೆ ಮಾಡಿ, ಆನಂತರ ಅದ ಆ ಟಿಶ್ಯೂ ಪೇಪರನ್ನು ಫೋಲ್ಡ್ ಮಾಡಿ ಒಂದು ಕವರಲ್ಲಿ ಹಾಕಿ ಸ್ವಲ್ಪ ಬಿಸಿ ಇರುವಂಥ ಜಾಗದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇಡಬೇಕು. ಇಪ್ಪತ್ನಾಲ್ಕು ಗಂಟೆ ಇಟ್ಟ ಮೇಲೆ ಮುಂದಿನ ದಿನ ಅದರಲ್ಲಿ ಚೂರು ಜಸ್ಟ್ ಮೊಳಕೆ ಬರ್ತದೆ. ಆ ಮೊಳಕೆ ಬಂದಂಥ ಬೀಜವನ್ನೇ ತಾವು ಇಲ್ಲಿ ನಾಟಿ ಮಾಡಬೇಕು. ನಿಮಗೆ ಈ ಬ್ಯಾಗಲ್ಲಿ ಬ್ಯಾಗಿಗೆ ಹಾಕುವಾಗ ಆ ಬೀಜ ಹಾಕಿದ ನಂತರ ಸಾಧಾರಣ ಒಂದು ಲೇಯರ್ ಇಪ್ಪತ್ನಾಲ್ಕು ಇಂಚಿನ ಈ ಬ್ಯಾಗಲ್ಲಿ ಫುಲ್ ಮಣ್ಣನ್ನು ಯಾವುದೇ ಕಾರಣಕ್ಕೆ ತುಂಬಿಸಬಾರ್ದು. ಯಾಕೆಂದರೆ ಒಮ್ಮೆಲೆ ತುಂಬಿಸಿದರೆ ಬುಡ ಮೇಲ್ಗಡೆ ಬಂದು ಗಿಡ ಅಡ್ಡ ಬೀಳುವಂಥ ಸಂಭವ ಇರ್ತದೆ. ಆ ರೀತಿ ಇದನ್ನು ಯಾವ ಇಪ್ಪತ್ತೈದು ದಿನಗಳು ಗಿಡ ಸ್ವಲ್ಪ ಬೆಳೆದ ನಂತರ ಇಪ್ಪತ್ತೈದು ದಿನಗಳ ನಂತರ ಸ್ವಲ್ಪ ಒಂದು ಕಾಲು ಭಾಗ ಮಣ್ಣನ್ನು ಕಂಪ್ಲೀಟಾಗಿ ತುಂಬಿಸಬೇಕು. ಕರೆಕ್ಟ್ ಒಂದು ತಿಂಗಳ ನಂತರ ಕಂಪ್ಲೀಟ್ ಆ ಬ್ಯಾಗನ್ನು ತುಂಬಿಸಿ ಬರಬೇಕು. ಆ ನಂತರ ತಮಗೆ ಮೆಣಸು ನಾಟಿ ಮಾಡಿ ಸಾಧಾರಣ ಒಂದು ಒಂದರಿಂದ ಒಂದೂವರೆ ತಿಂಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ನೀವು ಕಂಪೋಸ್ಟ್ ಎಲ್ಲ ಕೊಟ್ಟಿದ್ದೀರ ಅಂತ ಅಂದರೆ ಒಂದೂವರೆ ತಿಂಗಳಲ್ಲಿ ಫಸಲು ಬರ್ತದೆ. ಅದು ಯಾವ ರೀತಿ ಫಸಲು ಬರ್ತದೆ ಇಲ್ಲಿ ತೋರಿಸ್ತಾ ಇದ್ದೇನೆ, ಬನ್ನಿ ನೋಡಿ. ಈ ರೀತಿಯಾಗಿ ಗೊಂಚಲು ಗೊಂಚಲಾಗಿ ಇಲ್ಲಿ ಮೆಣಸು ನಮಗೆ ಕಾಣ್ತಾ ಇದೆ. ಇದು ಕೇವಲ ಒಂದು ಗಿಡ ನೋಡಿ, ಇಲ್ಲಿ ಕಾಣ್ತಾ ಇದೆ. ಒಂದು ಗಿಡದಲ್ಲಿ ಇಷ್ಟು ಮೊಳಕೆ ಹೊಡೆದಿದೆ. ಅದೇ ರೀತಿ ಒಂದೇ ಗಿಡದಲ್ಲಿ ಸಾಧಾರಣ ಒಂದು ಕೆ ಜಿಗಿಂತಲೂ ಅಧಿಕ ಮೆಣಸು ಇಲ್ಲಿ ಇದೆ. ಮಾತ್ರ ಒಂದು ಏನಂದರೆ ಈ ಗಿಡದ ಲೈಫ್ಗಳು ಕೇವಲ ಒಂದೇ ವರ್ಷ. ಜವಾರಿ, ನಾನು ನಾಟಿ ಮಾಡಿದ ಮೆಣಸು ಜವಾರಿ ಮೆಣಸು, ಇದರ ಲೈಫ್ ಒಂದೇ ವರ್ಷ. ಅದಕ್ಕೋಸ್ಕರ ಪ್ರತಿ ವರ್ಷ ವರ್ಷ ಇದನ್ನು ರಿನ್ಯೂ ಮಾಡಬೇಕಾಗ್ತದೆ. ಈ ಥರ ಮನೆಯಲ್ಲೇ ತಾವು ಬೆಳೆಸುವುದರಿಂದ ಕನಿಷ್ಠ ಪಕ್ಷ ಪೇಟೆಯಿಂದ ಆ ಕೆಮಿಕಲ್ಗಳನ್ನು ಬಳಸಿ, ಕೀಟನಾಶಕಗಳನ್ನು ಬಳಸಿ ಮಾಡಿದಂತಹ ಆ ಮೆಣಸನ್ನು ತಾವು ತಿನ್ನುವುದಕ್ಕಿಂತ ಮನೆಯಲ್ಲೇ ಇಂಥ ಸುಲಭ ರೀತಿಯಲ್ಲಿ ಬೆಳೆಸಿರುವಂಥ ಮೆಣಸನ್ನು ಉಪಯೋಗಿಸಿ ತಮ್ಮ ಹಣವನ್ನು ಉಳಿಸಿ, ತಮ್ಮ ಸಮಯವನ್ನು ಉಳಿಸಿ, ಒಳ್ಳೆಯ ಆರೋಗ್ಯದಾಯಕ ಪದಾರ್ಥಗಳನ್ನು ತಾವು ತಿನ್ನಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. Joseph Lobo, shankarpura.